ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಎತ್ತ ಸಾಗುತ್ತಿದೆ ಈ ಜಗವು. ಎತ್ತ ಸಾಗುತ್ತಿದೆ ಈ ಜಗವು, ಮೌಲ್ಯಗಳ ತೊರೆದು ಬಡಿದಾಡುತ್ತ, ಒಬ್ಬರಿಗೊಬ್ಬರ ಕೆಸರೆರೆಚಾಟ, ದುರ್ವಾಸನೆಯಲ್ಲಿ ತೊಯ್ಯುವ ಅರಿವೇ ಇಲ್ಲದೆ, ಜಲೌಘದ ಮಾದರಿಯಲ್ಲಿ ಇಂದು ನಿಲ್ಲದೆ ಓಡಿದೆ ಮಿಂಚಿನ ವೇಗದಿ, ಎತ್ತ ಸಾಗುತ್ತಿದೆ ಈ ಜಗವು. ಎತ್ತ ಸಾಗುತ್ತಿದೆ ಯುವಜನವು, ಮಾಯಾ ಓಟದಿ ದೌಡಾಯಿಸುತ್ತ, ಸ್ವಾರ್ಥವು ತುಂಬಿ ಅತ್ಯವಸರದಿ ಬೀಳುವ ಪರಿವೇ ಇಲ್ಲದೆ ದಣಿದು, ಸಾರ್ಥಕ್ಯವಿಲ್ಲದ ಬೆವರನ್ನು ಸುರಿಸಿ ಎಲ್ಲವ ಒಮ್ಮೆಲೆ ದೋಚುವ ತವಕದಿ ಎತ್ತ ಸಾಗುತ್ತಿದೆ ಯುವಜನವು. ಎತ್ತ ಸಾಗುತ್ತಿದೆ ನೆಲದೊಲವು, ಬಿತ್ತಿದ ಬೀಜವು ಫಲಿಸಲೇ ಇಲ್ಲ, ಬಿಟ್ಟೋಡುತಿಹರು ಕೈಂಕರ್ಯವ ಮರೆತು, ನಗರದ ರಂಗಿನ ಸೆಳೆತಕ್ಕೆ ಸಿಲುಕಿ ಬದಲಿ ಕೆಲಸವ ಅರಸಿ ಸಾಗಿಹರು, ಭೂತಾಯನೇ ಕಡಗಣಿಸಿ ಅನ್ನದಾತರು. ಎತ್ತ ಸಾಗುತ್ತಿದೆ ನೆಲದೊಲವು. ಎತ್ತ ಸಾಗುತ್ತಿದೆ ಎಳೆಯರ ಜೀವನ, ಬೆಚ್ಚನೆ ಮಡಿಲಿನ ವಂಚನೆ ಕಂದಗೆ, ಅಪ್ಪನ ಅಪ್ಪುಗೆ ಸಿಗದ ಕೂಸಿಗೆ ಘಳಿಗೆಯೂ ಪುರುಸೊತ್ತಿಲ್ಲದ ಯಾಂತ್ರಕ ಯಾಂತ್ರಿಕ ಬದುಕಿನ ಗೋಜಿಗೆ ಸಿಲುಕಿ ಓದು ಬರಹ ಲೆಕ್ಕ ದೋಕುಳಿಯಲ್ಲಿ ಮಿಂದು ನೀತಿಯ ಪಾಠವ ಕಡೆಗಣಿಸಿ ಇಂದು ಎತ್ತ ಸಾಗುತ್ತಿದೆ ಎಳೆಯರ ಜೀವನ, ಎತ್ತ ಸಾಗುತ್ತಿದೆ ಈ ಜಗವು, ಎತ್ತ ಸಾಗುತ್ತಿದೆ ಈ ಜಗವು. ಅವಕಾಶಕ್ಕಾಗಿ ಧನ್ಯವಾದಗಳು.